ಇದ್ರೆ ನೆಮ್ಮದಿಯಾಗಿರ್ಬೇಕು.
ಎದೆಯಗೂಡಿದು ಕನಸು ಕಂಡಿದೆ.
ಯಶಿ, ನಿಂಗೆ ಹೀರೋ ಅಂದ್ರೆ ಯಾರು ಇಷ್ಟ?
ನಂಗೆ ಶಾರುಖ್ ಖಾನ, ಸಲ್ಮಾನ್ ಖಾನ, ಸುದೀಪ್, ಯಶ್, ದರ್ಶನ್ ಇಷ್ಟ.
ಹೀರೋಯಿನ್ನಲ್ಲಿ ಯಾರು ಇಷ್ಟ ನಿಂಗೆ?
ರಮ್ಯಾ, ರಾಧಿಕಾ, ದೀಪಿಕಾ ಪಡುಕೋನ್, ಪ್ರಿಯಾಂಕಾ.
ಹೀರೋ ಹೀರೋಯಿನ್ನ ಯಾಕೆ ಇಷ್ಟ ನಿಂಗೆ?
ಅವ್ರಿರೋದು ಅವ್ರು ಮಾಡೋ ಆ್ಯಕ್ಟಿಂಗ್ ಮತ್ತು ಅವ್ರ ಲೈಫ್ ಸ್ಟೈಲ್.
ಲೈಫ್ ಸ್ಟೈಲ್ ಅದು ಅಷ್ಟೇ? ಅದಕ್ಕೆ
ಮತ್ತು ಅವರು ಚಲೋ ಚಲೋ ಎಲ್ಲ ಫಿಲ್ಮ್ಸ್ ತೆಗಿತಾರೆ, ಅವ್ರೊಳಗೆ ಒಂದು ಮೆಸೇಜ್ ಇರ್ತೈತಿ, ಹಂಗೆ ಮಾಡ್ಬೇಕು ಹಿಂಗೆ ಮಾಡ್ಬೇಕು ಅಂತ ಹೇಳಿ ಅದಕ್ಕೆ ಇಷ್ಟ.
ಹೌದನು?
ಹ್ಞೂ
ಅವರೇ ನಿಜವಾದ ಹೀರೋಗಳು?
ಹಾಂ ಹಾಂ.
ಹೌದಾ? ನಿಜವಾದ ಹೀರೋಗಳು ಗೊತ್ತಿಲ್ಲ ನಿನಗೆ?
ಎಲ್ಲಪ್ಪ, ಹಂಗಾರೆ ಅವರೇ ಇಷ್ಟ ನಂಗಾರ ನಾರೇ ಅವರಿಗೆ ಹೀರೋ ಅಂತೀನಿ.
ಅರೆ ಹುಚ್ಚಿ, ನಿಜವಾದ ಹೀರೋಗಳಂದ್ರೆ ಯಾರು ಗೊತ್ತಾ?
ಫಿಲ್ಮ್ ಇಂಡಸ್ಟ್ರಿದವರು.
ಫಿಲ್ಮ್ ಇಂಡಸ್ಟ್ರಿದವರಲ್ಲ. ಮೊನ್ನೆ ಕೇರಳ ಪ್ರವಾಹ ಆಯ್ತು, ಅವಾಗ ಯಾರು ಬಂದರು? ನಿಮ್ಮ ಫಿಲ್ಮ್ ಇಂಡಸ್ಟ್ರಿದವ್ರು ಬಂದ್ರೇನು? ಇಲ್ಲ, ನಮ್ಮ ವೀರ ಯೋಧರು ಬಂದರು. ಅವರೇ ಬ್ರಿಡ್ಜ್ ಕಟ್ಟಿಸಿ ಎಲ್ಲ ಜನರನ್ನು ರಕ್ಷಣೆ ಮಾಡಿದರು. ಮತ್ತು ಎಲ್ಲಿ ಉತ್ತರ ಕನ್ನಡದ ಪ್ರವಾಹ ಆಯಿತು ಮೊನ್ನೆ, ಆ ಪ್ರವಾಹ ಆದಾಗ ನಮ್ಮ ಯೋಧರು ಬ್ರಿಡ್ಜ್ ಮಾಡಿ ಅಲ್ಲಿರ್ತಕ್ಕಂಥ ಜನರನ್ನು ಮಳೆಯಲ್ಲಿ ನೀರಲ್ಲಿ ಹರ್ಕೊಂಡು ಗುಡ್ಡ ಬೆಟ್ಟ ಎಲ್ಲ ಕುಸಿದು ಹರಿತಾ ಇತ್ತು. ಅಂತ ಹರಿಯುವಂಥ ಸಂದರ್ಭದಾಗ ನಮ್ಮ ಯೋಧರು ಹೋಗಿ ಅವ್ರನ್ನೆಲ್ಲರನ್ನೂ ರಕ್ಷಣೆ ಮಾಡಿದ್ದಾರೆ. ಪಂಜಾಬ್ದಲ್ಲಿ ಎಂಥ ಪ್ರಳಯ ಆಯಿತು, ಮಳೆ ಬಿತ್ತು, ಜನರು ನೀರಾಪಾಲಾಗಿ ಹೋದರು. ಅಂಥ ಶ್ರೇಷ್ಠ ಯೋಧರನ್ನು ನಾವು ನಿಜವಾದ ಯೋಧರನ್ನಾಗಿ ಹೇಳಬೇಕು. ಯಾವುದೇ ಒಂದು ಹುಡುಗನ ಕೇಳಿದರು ಸಿನಿಮಾ ನಟರ ಬಗ್ಗೆ ಇಷ್ಟುದ್ದ ಹೇಳ್ತಾರೆ, ಅವನು ಏನು ಮಾಡ್ತಾನೆ, ಎಲ್ಲಿ ಹೇಳ್ತಾನೆ, ಎಲ್ಲಿ ಶೂಟಿಂಗ್ ಮಾಡ್ತಾನೆ, ಪ್ರತಿಯೊಂದನ್ನು ಹೇಳ್ತಾನೆ. ಆದರೆ ಒಬ್ಬ ಯೋಧನ ಬಗ್ಗೆ ಕೇಳಿದರೆ ಯಾವನು ಹೇಳ್ತಾನೆ? ಯಾರೂ ಹೇಳಲ್ಲ. ದಿನ ಯೋಧ ಬಾರ್ಡ್ರಲ್ಲಿ ಏನು ಮಾಡ್ತಾನೆ, ದಿನ ಯೋಧರು ಏನು ಊಟ ಮಾಡ್ತಾರೆ, ಏನು ಬಟ್ಟೆ ಉಡ್ತಾರೆ, ಯಾವ ರೀತಿ ಶ್ರಮ ವಹಿಸಿ ನಮ್ಮ ದೇಶದ ಗಡಿಯನ್ನು ಕಾಯ್ತಾ ಇದ್ದಾರೆ ಅಂತ ಯುವಕರಿಗೆ ಗೊತ್ತಿಲ್ಲ. ಬರೀ ಸಿನಿಮಾ ಇಂಡಸ್ಟ್ರಿ ಹೀರೋಗಳನ್ನ ಅವ್ರ ಎದೆ ಮೇಲೆ ಟ್ಯಾಟೋ ಹಾಕೊಳ್ಳೋದು, ಅವ್ರಿಗೆ ರಕ್ತದಿಂದ ಚಿತ್ರಗಳನ್ನು ಕೊಡೋದು, ಈ ಥರ ಯುವಕರು ಮುಳುಗೋಗ್ತಾ ಇದ್ದಾರೆ. ನಮ್ಮ ನಿಜವಾಗಿ ದೇಶಭಕ್ತಿ ಅನ್ನೋದು ಯುವಕರೆಲ್ಲ ಕಡೆಗಣಿಸ್ತಾ ಇದ್ದಾರೆ. ನೋಡು, ಒಬ್ಬ ಯೋಧ ಹುತಾತ್ಮ ಆಗಿ ಬಂದರೆ ಒಂದು ದಿವಸ ಒಬ್ಬ ಸ್ಟೇಟಸ್ ಹಾಕಲ್ಲ, ಅವ್ರಿಗೆ ಶ್ರದ್ಧಾಂಜಲಿ ಸಲ್ಲಿಸಲ್ಲ. ಅವ್ರಿಗೆ ಯಾರಿಗಾಗಿ ಹುತಾತ್ಮ ಆಗಿದ್ದಾರೆ ಹೇಳ್ರಿ? ಅವ್ರು ನಮಗಾಗಿ ತಾನೇ, ನಮಗಾಗೇ ಹುತಾತ್ಮರಾಗಿದ್ದಾರೆ. ಆ ಯೋಧರಿಗೆ ಗೌರವ ಕೊಡ್ಬೇಕು ತಾನೆ. ಎಲ್ಲ ನಾವು ಸಿನಿಮಾ ನಟರನ್ನು ದೊಡ್ಡ ಹೀರೋ ಅಂತೇಳಿ ಬಿಂಬಿಸ್ತಾ ಇದ್ದೀರ. ಇದು ಬದಲಾಗಬೇಕಾಗಿದೆ, ಈ ಸಮಾಜದಲ್ಲಿ ಬದಲಾಗಬೇಕಾಗಿದೆ. ಇದು ಸಮಾಜಕ್ಕೆ ಅಂಟಿಕೊಂಡಂಥ ಒಂದು ಕಂಟಕ. ನಿಜವಾದ ಹೀರೋಗಳಂದ್ರೆ ಯಾರು ಗೊತ್ತಾ? Chandrashekhar Azad, Bhagat Singh, Rajguru, Sukhdev, Captain Vikram Batra, Saurabh Kalia, Rifleman Jaswant Singh Rawat ಇಂಥ ಮುಂತಾದ ಯೋಧರುಗಳು ನಮ್ಮ ದೇಶಕ್ಕಾಗಿ, ನಮ್ಮ ನಿಮ್ಮೆಲ್ಲರ ನೆಮ್ಮದಿಯ ನಿದ್ರೆಗಾಗಿ ಬಲಿದಾನಗೈದಾರ. ಅಂಥ ಯೋಧರ ಕುರಿತು ಅವರ ಒಂದು ಜನ್ಮದಿನ ಆಗಲಿ, ಸ್ಮರಣಾ ದಿನ ಆಗಲಿ ಯಾರೂ ನೆನ್ಪು ಮಾಡ್ಕೊಳ್ಳಲ್ಲ. ಯಾರಿಗಾಗಿ ಅವರು ಪ್ರಾಣಾರ್ಪಣೆ ಮಾಡ್ಯಾರ ಹೇಳ್ರಿ?
ಅಂಥ ಯೋಧರನ್ನ ನಾವು ನೆನಬೇಕಾಗೈತಿ, ಅಂಥ ಯೋಧರು ನಾವು ಸ್ಮರಿಸ್ಬೇಕಾಗೈತಿ. ಅಂಥ ಯೋಧರು ನಮಗೆ ಭಾಳಷ್ಟು ಕೊಡುಗೆಯನ್ನು ಕೊಟ್ಟಿದ್ದಾರೆ ನಮ್ಮ ದೇಶಕ್ಕೆ. ನಾವು ನೀವು ಎಲ್ಲರೂ ಇವತ್ತು ಸುರಕ್ಷಿತವಾಗಿ ಮನೆಯಲ್ಲಿ ನೆಮ್ಮದಿಯಿಂದ ನಿದ್ರೆ ಮಾಡ್ತಾಯಿದ್ದೀವಿ, ಸುರಕ್ಷಿತವಾಗಿ ಓಡಾಡ್ತಾ ಇದ್ದೀವಿ ಅಂದರೆ ಆ ಯೋಧರ ಒಂದು ಬಲಿದಾನದಿಂದ ನಾವೆಲ್ಲರೂ ಸುರಕ್ಷಿತವಾಗಿದ್ದೇವೆ. ಎಷ್ಟೋ ಜನ ಅನ್ಸಂಗ್ ಹೀರೋಸು ಅಂದರೆ ಕಾರ್ಗಿಲ್ ಯುದ್ಧದಲ್ಲಿ ಹೋರಾಡಿ ಮಡಿದು ಎಷ್ಟೋ ಜನ ಅಂಗವಿಕಲರಾಗಿದ್ದಾರೆ. ಅಂಥ ಸೈನಿಕರಿಗೆ ನಾವು ಯಾವಾಗಲೂ ಗೌರವ ಸಲ್ಲಿಸಬೇಕಾಗಿದೆ. ಎಷ್ಟೋ ಜನ ಇವಾಗಲೂ ಸಹ ಅವ್ರು ನೋಡ್ತಾನೆ ಇರ್ತಾರೆ, ಯುವ ಜನತೆ ಯಾವ ರೀತಿ ಬದಲಾಗ್ತಾ ಇದೆ, ನಾವು ಯಾವ ರೀತಿ ಅವರಿಗೆ ನಾವು ಗೌರವ ಕೊಡ್ತಾ ಇದ್ದೀವಿ. ನಾವು ಸಿನಿಮಾ ಹೀರೋಗಳಾಗಲಿ, ನಟನೆ ಮಾಡೋರಾಗಲಿ, ರೀಲ್ಸ್ ಮಾಡೋರಾಗಲಿ, ಅವ್ರನ್ನೆಲ್ಲ ಟ್ರೆಂಡು ರೀಲ್ಸು ಅಂತ ಮಾಡ್ತಾ ಹೋಗ್ತಾ ಇದ್ದೀವಿ. ಸಾಮಾಜಿಕ ಜಾಲತಾಣದಲ್ಲಿ ತೆಗೆದು ನೋಡ್ರಿ ಒಂದು ಸೆಕೆಂಡು, ರಕ್ಷಕ ಆಪ್ರೇಷನ್ ಆಗಿದೆ, ಆಪ್ರೇಷನ್ ಸಿಂಧೂರ್ ಆಗಿದೆ, ಕಾರ್ಗಿಲ್ ಯುದ್ಧ ಆಗಿದೆ, ಹಾಗೆ ಹಲವಾರು ಈ ದೇಶದಲ್ಲಿ ನಮ್ಮ ಎಲ್ಲರ ಸುರಕ್ಷತೆಗಾಗಿ ಎಷ್ಟೋ ಸೈನಿಕರ ತ್ಯಾಗ ಬಲಿದಾನ ಆಗಿದೆ. ಅವ್ರ ಬಗ್ಗೆ ಸ್ವಲ್ಪ ನೀವು ಸಾಮಾಜಿಕ ಜಾಲತಾಣದಲ್ಲಿ ಹಾಕ್ರಿ. ಎಷ್ಟೋ ಹೀರೋಗಳ್ನ, ನಿಮ್ಮ ಫ್ರೆಂಡ್ಸ್ಗಳ್ನ ಬರ್ತಡೇ ಮಾಡೋಕೆ ರಾತ್ರಿ 12 ಗಂಟೆ ತನಕ ಕಾದು ಸ್ಟೇಟಸ್ ಇಡ್ತೀರಿ. ನೀವು ಯಾಕೆ ಸೈನಿಕರದು ನಾವು ಸ್ಟೇಟಸ್ ಇಡಬಾರ್ದು? ಎಷ್ಟೋ ಜನ ಬಲಿದಾನಗೈದಾರೆ ಇಲ್ಲ, ಯಾರಿಗೋಸ್ಕರ? ನಮಗೋಸ್ಕರ ಬಲಿದಾನಗೈದಿದ್ದಾರೆ. ಆ ಸೈನಿಕರಿಗೋಸ್ಕರ ನಾವು ಒಂದು ನಿಮಿಷ ಅವರ ಬಲಿದಾನಕ್ಕೆ ಅರ್ಥ ಕೊಡೋ ಕಾರಣಕ್ಕಾಗಿ ನಾವೆಲ್ಲರೂ ಸೇರಿಕೊಂಡು ಸ್ಟೇಟಸ್ಗಳ ಮೂಲಕ, ಸಾಮಾಜಿಕ ಜಾಲತಾಣಗಳ ಮೂಲಕ, ಹಾಗೆ ನಿಮ್ಮೆಲ್ಲ ಸ್ನೇಹಿತರಿಗೆ ಅದನ್ನು ಶೇರ್ ಮಾಡಿ ಅವ್ರ ಬಗ್ಗೆ ಅವೇರ್ನೆಸ್ ಮಾಡುವಂಥ ಕಾರ್ಯಕ್ರಮ ನಮ್ಮ ನಿಮ್ಮೆಲ್ಲರ ಹೊಣೆಯಾಗಿಬಿಟ್ಟಿದೆ. ಮಾಡೋ ಉದ್ದೇಶ ಇಷ್ಟೇ, ಎಷ್ಟೋ ಜನ ಸೈನಿಕರು ರಜೆ ಮುಗಿಸ್ಕೊಂಡು ಬರಬೇಕಾದ್ರೆ ಮನೆಗೆ ಟ್ರೈನ್ ಟಿಕೆಟ್ ಸಿಕ್ಕಿರಲ್ಲ, ಎಲ್ಲೆಲ್ಲೋ ಅಡ್ಜಸ್ಟ್ ಮಾಡ್ಕೊಂಡು ಬಂದು ಕೆಳಗಡೆ ಕೂತ್ಕೊಂಡು ಬರ್ತಿರ್ತಾರೆ. ಅಂಥ ಸೈನಿಕರಿಗೆ ಒಂದು ಸೀಟ್ ಬಿಡೋದಾಗಲಿ ವ್ಯವಸ್ಥೆ ಮಾಡಿಕೊಡ್ಬೇಕು ನಾವೆಲ್ಲರೂ ಸೇರಿಕೊಂಡು. ಎಷ್ಟೋ ಜನ ಸೈನಿಕರು ದೇಶಕ್ಕಾಗಿ ಹುತಾತ್ಮರಾಗಿದ್ದಾರೆ, ಅವರಿಗೆ ಗೌರವ ಸಲ್ಲಿಸುವ ಸಲುವಾಗಿ ಈ ವಿಡಿಯೋ ಮಾಡೀವಿ. ಅವರಿಗೆ ನಾವು ಪ್ರತಿನಿತ್ಯ ನೆನೆಯೋಣ, ಪ್ರತಿನಿತ್ಯ ಅವರೇ ನಮ್ಮ ದೇವರೆಂದು ಭಾವಿಸಿ ಯಾರ್ಯಾರು ಹುತಾತ್ಮರಾಗಿದ್ದಾರೆ ಅವರಿಗೆ ಗೌರವ ಸಲ್ಲಿಸೋಣ. ಮುಂದೆ ಬರ್ತಕ್ಕಂಥ ಸೇನಾ ಚಟುವಟಿಕೆಗಳ ಬಗ್ಗೆ ಎಲ್ಲ ಯುವ ಜನತೆಗಾಗಲಿ, ನಾವಾಗಲಿ, ನೀವಾಗಲಿ ತಿಳ್ಕೊಂಡು ಅವೇರ್ನೆಸ್ ಮಾಡ್ತಾ ಹೋಗೋಣ ಅಂತ ಹೇಳಿ ಈ ವಿಡಿಯೋ ಒಂದು ಚಿಕ್ಕ ವಿಡಿಯೋ ಮಾಡಿದ್ದೀವಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you so much. Jai Hind.